ಹಾಯ್, ಹಲೋ, ನಮಸ್ತೆ, welcome back to my YouTube channel life ಜೊತೆ ಮಮತಾ. ಎಂ ಎ ಲೇಔಟಲ್ಲಿ ತುಂಬ ದೊಡ್ಡ ಗಣೇಶನ ಕೂರಿಸಿದ್ರು. ಎಷ್ಟು ಬೇಕಷ್ಟು ವಿಡಿಯೋ ಮಾಡಿದ್ದೀನಿ. ಮತ್ತು ಹಾಗೆ ಸುಮಾರು ಗಣೇಶಗಳನ್ನ ಕೂರಿಸಿದ್ರು. ಒಂದೊಂದೇ ಫೋಟೋಸ್ ತೊಗೊಂಡೆ ನೋಡಿ. ಹಾಗೆ ಎಲ್ಲ ಬೆಳ್ಳಿ ಪಲ್ಲಕ್ಕಿ, ರಥದ ಮೇಲೆ ತುಂಬ ಗಣೇಶ, 101 ಗಣೇಶ ಏನೋ ಮೆರವಣಿಗೆ ಹೋಗುತ್ತೆ ಅಂದರು. ಬಟ್ ನಾನು ಅಷ್ಟೊಂದೆಲ್ಲ ನೋಡಲಿಲ್ಲ. ಸ್ವಲ್ಪ ಗಣೇಶಗಳು ಅಲ್ಲಿ ನಿಲ್ಲಿಸಿದ್ನೆಲ್ಲ ಒಂದೊಂದೇ ಫೋಟೋಸ್ ತಕ್ಕೊಂಡು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಬಟ್ ಒಂದಕ್ಕಿಂತ ಒಂದು ಗಣೇಶ ಅಂತೂ ಸೂಪರಾಗಿತ್ತು. ನೋಡೋಕ್ಕೆ ಒಂದು ಚಂದ ಅಂತ ಹೇಳ್ಬೋದು, ಅಷ್ಟು ಚಂದ ಇತ್ತು ಎಲ್ಲ ಗಣೇಶಗಳು. ಪಲ್ಲಕ್ಕಿನೂ ಅಷ್ಟೇ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಎಷ್ಟಾಗುತ್ತೆ ಅಷ್ಟು ವಿಡಿಯೋಸ್ ಮಾಡಿಕೊಂಡೆ. ಹೇಗಿದೆ ಅಂತ ಕಮೆಂಟ್ ಮಾಡಿ. ಮತ್ತು ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಇನ್ನು ಒಳ್ಳೊಳ್ಳೆ ಅಪ್ಡೇಟ್ಸ್ ಅಂತೂ ಹಾಕ್ತಲೇ ಇರ್ತೀನಿ ಯೂಟ್ಯೂಬಲ್ಲಿ. ಒಂದೊಂದು ಗಣೇಶನೂ ಒಂದೊಂದು ಥರ ಡಿಫ್ರೆಂಟಾಗಿ ನೋಡೋಕ್ಕೆ ಕಣ್ಸಾಲದು, ಅಷ್ಟು ಚೆನ್ನಾಗಿತ್ತು. ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.